ಜಾಸ್ತಿ ಆಗಿದೆ. ಅಪಾರ್ಟ್ಮೆಂಟ್ಗಳು ಜಾಸ್ತಿ ಆಗ್ತಿದಂಗೆ ಬಾಲ್ಕನಿಗಳು, ಒಂದೊಂದ್ ಮನೆಗೆ ಒಂದೊಂದು ಬಾಲ್ಕನಿ ಇದ್ದೇ ಇರುತ್ತೆ. ಬಾಲ್ಕನಿಗಳಲ್ಲಿ ಬಟ್ಟೆ ತೊಳೆದು ಹ್ಯಾಂಗರ್ಗಳಲ್ಲಿ ಬಟ್ಟೆ ಹಾಕಿ, ತಿರ್ಗಾ ಅವ್ರ ಬಟ್ಟೆ ತಗೊಂಡು ಹ್ಯಾಂಗರ್ನ ಅಲ್ಲೇ ಬಿಟ್ಟು ಏನಾದ್ರೂ ಕಳ್ತನ ಆಯ್ತು ಅಂತಂದ್ರೆ ನೀವು ಈ ವಿಡಿಯೋ ನೋಡ್ಬೋದು. ನೋಡಿ, ಇಷ್ಟು ಸಾವಿರ ಬೇಕಾದ್ರೂ ಇಲ್ಲಿ ಹ್ಯಾಂಗರ್ಗಳು ಕಲೆಕ್ಟ್ ಆಗಿ ಇಟ್ಟಿದ್ದಾರೆ. ನೀವೇನ್ ತಿಳ್ಕೊತೀರಾ, ಅಕ್ಕಪಕ್ಕ ಮನೆಯವ್ರು ತಗೊಂಡಿರ್ಬೋದು, ಏನಾಯ್ತು ಎಂತೋ ಅಂತ ಹುಡುಕ್ತೀರಾ. ಆತರ ಹುಡುಕೋದ್ರ ಬದಲು ನಿಮ್ಮ ಮನೆ ಅಕ್ಕಪಕ್ಕ ಟವರ್ದು ಯಾವ್ದಾದ್ರು ಒಂದು ಕಂಬ ಇದೆಯಾ, ಆ ಟವರ್ ಕಂಬದಲ್ಲಿ ಏನಾದ್ರೂ ಹ್ಯಾಂಗರ್ ಗಳಿದ್ಯಾ ಅಂತ ನೋಡೋದು ಮುಖ್ಯ. ಯಾಕೆ ಅಂತಂದ್ರೆ ಇಲ್ಲೊಂದು ಕಾಗೆ ನೋಡಿ ಎಷ್ಟು ಹ್ಯಾಂಗರ್ ಗಳನ್ನ ತಗೊಂಡೋಗಿ ಇಟ್ಕೊಂಡಿದಾವೆ ಅಂತಂದ್ರೆ, ಈ ಕಾಗೆಗಳ ಗುಂಪು ಒಂಥರ ಹೊರಗಡೆ ಕಳ್ಳರು ಬರ್ತಾರಲ್ಲ, ಆ ರೀತಿಯಲ್ಲಿ ಈ ಕಾಗೆಗಳು ಇದನ್ನೆಲ್ಲ ಕಳ್ತನ ಮಾಡ್ಕೊಂಡೋಗಿ ಇಟ್ಕೋತಾ ಇದಾವೆ. ಇದರಿಂದ ಕಾಗೆಗಳಿಗೆ ಏನು ಉಪಯೋಗ ಅಂತಂದ್ರೆ, ಮುಂಚೆ ಮರದ ಕಡ್ಡಿಗಳನ್ನ ತಗೊಂಡೋಗಿ ಗೂಡ್ ಮಾಡಿ ಮೊಟ್ಟೆ ಇಕ್ಕಿ ಮರಿ ಮಾಡ್ತಿದ್ದು. ಇವಾಗ ಮರ ಎಲ್ಲ ಕಟ್ ಮಾಡಿ ಅಪಾರ್ಟ್ಮೆಂಟ್ ಕಟ್ಟಕ್ ಶುರು ಮಾಡಿದ್ವಲ್ಲ, ಹಂಗಾಗಿ ಈ ಕಾಗೆಗಳಿಗೆ ಈ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ದಯವಿಟ್ಟು ಗಿಡ ಮರಗಳನ್ನ ಕಟ್ ಮಾಡೋದನ್ನ ಕಡಿಮೆ ಮಾಡಿ, ಪ್ರಾಣಿ ಪಕ್ಷಿಗಳು ಬದುಕಿ ಜೀವನ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ.